ಒಂದು ಊರು, ಆ ಊರಲ್ಲಿ ಒಂದು ಸುಂದರವಾದ ಹೆಣ್ಮಗಳು, ನಾನು ಕೇಳಿರೋದು ಹೇಳ್ತಾ ಇದ್ದೀನಿ, ಆಟೋ ಡ್ರೈವರ್ ಜೊತೆ ಪ್ರೇಮಾಂಕುರವಾಗಿ ಒಂದು ದಿವಸ ಅನ್ನಿಸ್ತು, ಈ ಅಪ್ಪ ಅಮ್ಮ ಇವರೆಲ್ಲರಿಗಿಂತ ನನಗೆ ಅವನ ಜೊತೆನೇ ಹೆಚ್ಚು ಸಂತೋಷ ಸುಖ ಸಿಗುತ್ತೆ, ಹಾಗಾಗಿ ನಾನು ಅವನ ಜೊತೆ ಹೋಗಬೇಕು. ಒಬ್ಬ ಹುಡುಗ ಏನು ಯೋಚನೆ ಮಾಡಬೇಕಂದ್ರೆ ತನ್ನ ಅಕ್ಕ ತಂಗಿದಿರು ನೆನಪಾಗಬೇಕು. ಪ್ರೀತಿ ಇರಲಿ, ಆದ್ರೆ ಪ್ರೀತಿಯನ್ನು ಪಡೆದುಕೊಳ್ಳುವ ಒಂದು ಮಾರ್ಗ ಇದೆಯಲ್ಲ, ಅದು ಘನತೆಯಿಂದ ಇರಬೇಕು. ಅವಳು ಬಂದ್ಲು, ನನಗೂ ಆಸೆ ಆಯಿತು, ಓಡಿಸ್ಕೊಂಡು ಒಂಟೆ ಅನ್ನಂಗಿರಬಾರ್ದು. ಬೆಂಕಿ ಅದೆಷ್ಟೇ ಉಗ್ರವಾಗಿದ್ದರೂ ಕೂಡ ನೀರಿನ ಸಹವಾಸಕ್ಕೆ ತುಂಬ ಹೊತ್ತು ಉರಿಯೋದಿಲ್ಲ. ನೋಡಿ, ಒಂದು ಹೆಣ್ಣು ಸಾಮಾನ್ಯವಾಗಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಆಕೆ ಓದುವ ಸಮಯದಲ್ಲಾಗಿರ್ಬೋದು ಅಥವಾ ಮದುವೆ ಆದಮೇಲಾಗಿರ್ಬೋದು, ಕಾರಣಾಂತರಗಳಿಂದ ಅಥವಾ ವಯೋಸಹಜವಾಗಿ ಇನ್ಯಾವುದೋ ಆಕರ್ಷಣೆಗೊಳಗಾಗಿ ಕಟ್ಟಿಕೊಂಡ ಗಂಡನಿಗೋ ಮನೆಯವ್ರಿಗೋ ಮೋಸ ಮಾಡಿದ್ರೆ ಆಕೆಯನ್ನು ನಡತೆ ಕೆಟ್ಟವಳು ಅಂತ ಹೇಳ್ತಾರೆ. ಸರಿ ಆಯಿತು, ಆಕೆ ಯಾಕಂದರೆ ಇವತ್ತು ಎಷ್ಟೋ ಹೆಣ್ಣು ಮಕ್ಕಳಿಗೆ ಓದಲಿಕ್ಕೆ ಅವಕಾಶ ಇಲ್ಲ. ಯಾಕೆ? ಯಾಕಂದರೆ ಒಂದು ಊರು, ಆ ಊರಲ್ಲಿ ಒಂದು ಸುಂದರವಾದ ಹೆಣ್ಮಗಳು, ಮತ್ತು ಆ ಊರಲ್ಲಿ ಅಲ್ಲಿವರೆಗೂ ಅಂಥದ್ದೇನೂ ಘಟನೆ ನಡೆದಿರಲಿಲ್ಲ. ಎಲ್ಲರನ್ನೂ ಪ್ರೀತಿಯಿಂದ ಸ್ಕೂಲಿಗೆ ಕಳಿಸ್ತಾ ಇದ್ರು. ಹೆಣ್ಮಕ್ಳನ್ನು ಓದಿಸಬಾರ್ದು ಅನ್ನೋ ಯಾವ ಭಾವನೆ ಕೂಡ ಅಲ್ಲಿರಲಿಲ್ಲ. ಆದರೆ ಒಂದು ಹೆಣ್ಮಗಳು ಏನು ಮಾಡಿದ್ಲು, ಕಾಲೇಜ್ಗೆ ಹೋಗೋ ಸಮಯದಲ್ಲಿ ಅದು ಯಾವುದೋ ಆಟೋ ಡ್ರೈವರ್ನ ಪ್ರೀತಿಸಿ ಅಪ್ಪ ಅಮ್ಮ ನಂಬಿಕೆ ಇಟ್ಟು ಅವಳನ್ನು ಫೀಸ್ ಕಟ್ಟಿ ಕಾಲೇಜಿಗೆ ಕಳಿಸಿದ್ರು. ಆದರೆ ಅವಳಿಗೆ ಆಟೋ ಡ್ರೈವರ್ ಜೊತೆ, ನಾನು ಕೇಳಿರೋದು ಹೇಳ್ತಾ ಇದ್ದೀನಿ, ಆಟೋ ಡ್ರೈವರ್ ಜೊತೆ ಪ್ರೇಮಾಂಕುರವಾಗಿ ಒಂದು ದಿವಸ ಅನ್ನಿಸ್ತು, ಈ ಅಪ್ಪ ಅಮ್ಮ ಇವರೆಲ್ಲರಿಗಿಂತ ನನಗೆ ಅವನ ಜೊತೆನೇ ಹೆಚ್ಚು ಸಂತೋಷ ಸುಖ ಸಿಗುತ್ತೆ, ಹಾಗಾಗಿ ನಾನು ಅವನ ಜೊತೆ ಹೋಗಬೇಕು. ಯಾವ ಮಟ್ಟಿಗೆ ಅನ್ನಿಸ್ತು ಅಂದರೆ, ಇಷ್ಟು ವರ್ಷ ಸಾಕಿರೋ ಆ ಅಪ್ಪ ಅಮ್ಮ ಎಲ್ಲರನ್ನು ಬಿಟ್ಟು ಅವನಿಂದ ಹೋಗುವ ನಿರ್ಧಾರ ಮಾಡಿಬಿಟ್ಲು. ಈಗ ಅದು ನಿಜವಾದ ಪ್ರೀತಿನೋ ಇಲ್ವೋ ಅಂತ ನಾವು ಆಮೇಲೆ ಮಾತಾಡೋಣ. ಆದರೆ ನಿಜವಾದ ಒಬ್ಬ ಸಂಸ್ಕಾರಯುತ ಹುಡುಗ ಏನು ಮಾಡಬೇಕು ಆ ಸಮಯದಲ್ಲಿ? ಹುಡುಗಿ, ನಾನು ನಿನ್ನ ಜೊತೆ ಓಡ್ ಬರ್ತೀನಿ, ನಾನು ನಿನ್ನ ಹಿಂದೆ ಬರ್ತೀನಿ, ನನಗೆ ಇವ್ರು ಯಾರು ಬೇಡ, ನನಗೆ ನೀನು ಬೇಕು ಅಂತ ಹೊರಟು ನಿಂತಾಗ ಒಬ್ಬ ಹುಡುಗ ಏನು ಯೋಚನೆ ಮಾಡಬೇಕಂದ್ರೆ ತನ್ನ ಅಕ್ಕ ತಂಗಿದಿರು ನೆನಪಾಗಬೇಕು. ಈಗ ಆ ಹುಡುಗಿ ಮೇಲೆ ಪ್ರೀತಿಯನ್ನು ಕಳ್ಕೊಂಬಿಡು, ಆಕೆಯನ್ನು ಒಡೆದು ಓಡಿಸ್ಬಿಡು ಅಂತ ನಾನು ಹೇಳಲ್ಲ. ಪ್ರೀತಿ ಇರಲಿ, ಆದ್ರೆ ಪ್ರೀತಿಯನ್ನು ಪಡೆದುಕೊಳ್ಳುವ ಒಂದು ಮಾರ್ಗ ಇದೆಯಲ್ಲ, ಅದು ಘನತೆಯಿಂದ ಇರಬೇಕು. ಅವಳು ಬಂದ್ಲು, ನನಗೂ ಆಸೆ ಆಯಿತು, ಓಡಿಸ್ಕೊಂಡು ಒಂಟೆ ಅನ್ನಂಗಿರಬಾರ್ದು. ನನ್ನ ಅಕ್ಕನೋ ತಂಗಿನೋ ನಾನು ಶಾಲೆಗೋ ಕಾಲೇಜಿಗೋ ಕಳಿಸಿದಾಗ ನಮ್ಮ ಕಣ್ಣು ತಪ್ಪಿಸಿ ಅವರೇನೋ ಮೋಸ ಮಾಡಿದ್ರೆ ಅಥವಾ ಅವರು ಮನೆಯ ಗೌರವವನ್ನು ಹಾಳು ಮಾಡಿದ್ರೆ ನಮಗೆ ಒಬ್ಬ ಅಣ್ಣನಾಗೋ ತಮ್ಮನಾಗೋ ಅಥವಾ ನನ್ನ ಮನೆಯ ಹೆಣ್ಣು ಮಕ್ಕಳು ಹಾದಿ ತಪ್ಪಿದ್ರೆ ನಮಗೆ ಹೇಗೆ ತಲೆ ಎತ್ಕೊಂಡು ಓಡಾಡ್ಲಿಕ್ಕೆ ಆಗೋದಿಲ್ವೋ ಹಾಗೆ ನನ್ನನ್ನು ಇಷ್ಟಪಟ್ಬಿಟ್ಟು ಎಲ್ಲರನ್ನ ಬಿಟ್ಟು ಬಂದಿರೋ ಈ ಹುಡುಗಿ ಕೂಡ ನಾನು ಈಗ ಕರ್ಕೊಂಡು ಹೋಗೋದ್ರಿಂದ ಅವ್ರ ಮನೆಯವರಿಗೆ ಏನಾಗ್ಬೋದು? ಸರಿ, ಅಬ್ಬಬ್ಬ ಅಂದರೆ ನನಗೇನು ಮಾಡ್ಬೋದು? ಓಡಿ ಹೋಗ್ಲಿಕ್ಕೆ ಇರುವ ಧೈರ್ಯವನ್ನು, ಆ ಕೆಟ್ಟ ಧೈರ್ಯವನ್ನು, ಇಲ್ಲ ನಾನು ನಿಮ್ಮ ಮನೆಗೆ ಬಂದು ಹೆಣ್ಣು ಕೇಳ್ತೀನಿ, ಕೊಟ್ಟರೆ ಆಗೋಣ, ಕೊಡದೆ ಹೋದರೆ ಅವ್ರು ಎಲ್ರಿಗೂ ನೋವು ಮಾಡಿ ನಾವು ಮದುವೆ ಆಗುವುದು ಬೇಡ.
ಓಡ್ ಹೋಗ್ಲಿಕ್ಕೆ ಒಂದು ಅರೆಕ್ಷಣದ ಸುಖಕ್ಕೋಸ್ಕರ ಓಡೋಗ್ಲಿಕ್ಕೆ ತೋರಿಸೋ ಧೈರ್ಯವನ್ನು ಆ ಮನೆಗೆ ಹೋಗಿ ಹೆಣ್ಣು ಕೇಳೋದಿಕ್ಕೆ ತೋರಿಸಿ. ಹೌದಲ್ಲ? ಇವತ್ತು ಎಷ್ಟು ಜನ ಬಂದು ನನ್ನ ಕಾರ್ಯಕ್ರಮದಲ್ಲಿ ನೋಡ್ತೀನಿ, ಸರ್ ನಾನು ಮಾಡಿದ ದೊಡ್ಡ ತಪ್ಪು, ಇವತ್ತು ಅಳ್ತಾ ಇದ್ದಾರೆ, ಆದರೆ ಅವತ್ತು ಇಲ್ಲ, ನಮ್ಮಪ್ಪ ಅಮ್ಮ ನನ್ನನ್ನು ಕಷ್ಟಪಟ್ಟು ಓದ್ಲಿಕ್ಕೆ ಕಳಿಸಿದ್ದಾರೆ, ಫೀಸ್ ಕಟ್ತಿದ್ದಾರೆ, ಪಾಪ ಅವರ ಶ್ರಮವನ್ನು ಗೌರವ ಅದು ಇದು ಎಲ್ಲ ಬಿಟ್ಟಾಕ್ಬಿಡೋಣ, ತಂದೆ ತಾಯಿಗೆ ಗೊತ್ತಿಲ್ಲದಂಗೆ ಇನ್ಯಾವನ ಜೊತೆನೂ ಓಡೋಗುವಷ್ಟು ನಾನು ದೊಡ್ಡವಳಲ್ಲಪ್ಪ, ನನಗೆ ಅವರೇ ಮುಖ್ಯ, ಏನೇ ಇದ್ದರೂ ಅವ್ರನ್ನ ಒಪ್ಪಿಸಿ ಅವ್ರ ಕಾಲಿಡ್ದಾದರೂ ಸರಿ ಆಮೇಲೆ ನೋಡೋಣ, ಅವರು ತಲೆ ತಗ್ಗಿಸುವ ಕೆಲಸ ನಾನು ಮಾಡುವುದಿಲ್ಲ ಅಂತ ಒಂದೋ ಇವಳನ್ನು ಬೇಕು, ಇಲ್ಲ ಈಗ ಏನೋ ತಲೆಕೆಟ್ಟು ಪ್ರೇಮ ಕಾಮ ತಲೆಗೇರಿ ಬಾ ನಾವು ಓಡೋಗ್ಬಿಡೋಣ ಅಂದಾಗ ಇಲ್ಲ ಈ ಹುಡುಗ ಅನ್ನಬೇಕು, ಇಲ್ಲವಾ ನನಗೆ ನೀನು ಈಗ ಪ್ರೇಯಸಿ, ಆದರೆ ಅದಕ್ಕಿಂತ ಮುಂಚೆ ಅವರಿಗೆ ನೀನು ಮಗಳು, ಅವ್ರಿಗೆ ಕಣ್ಣು ತಪ್ಪಿಸಿ ಅವ್ರಿಗೆ ಕಣ್ಣೀರು ಹಾಕಿಸಿ ನಾವೊಂದೆರಡು ದಿವಸ ಸುಖ ಅನುಭವಿಸ್ಬೋದು, ಅದ್ರ ಹೊರತಾಗಿ ಒಂದೊಳ್ಳೆ ಆಶೀರ್ವಾದದಿಂದ ತುಂಬಿದ ಜೀವನ ನಾವು ಮಾಡಲಿಕ್ಕಾಗಲ್ಲವ. ಹೋಗು ಈಗ ಮನೆಗೆ ಹೋಗು, ನಾನು ಬಂದು ಕೇಳ್ತೀನಿ, ಕೊಟ್ಟರೆ ಆಗೋಣ, ಕೊಡದೆ ಹೋದರೆ ಏನು ಬೇಡ. ಅಂದರೆ ಈ ತ್ಯಾಗ ಮಾಡಲಿಕ್ಕೆ ತಯಾರಾದಾಗ ಮಾತ್ರ ಒಂದು ಇಡೀ ಸಮಾಜ ನೆಮ್ಮದಿಯಾಗಿರುತ್ತೆ. ಇಲ್ಲ ನನಗೆ ಅವಳು ಬೇಕೇ ಬೇಕು, ನಾನು ಅವ್ರ ಅಪ್ಪ ಅಮ್ಮನ ಕೊಂದಾದರೂ ಸರಿ ನಾನು ಅವಳನ್ನು ಮದುವೆ ಆಗ್ತೀನಿ ಅನ್ನೋ ಹಠಕ್ಕೆ ಇವನು ಬಂದು, ನನ್ನ ಅಪ್ಪ ಅಮ್ಮನ ಬಿಟ್ಟಾದರೂ ಸರಿ ಅವನೇನು ನಾನು ಹೋಗ್ತೀನಿ ಅಂತ ಅವಳು ಬಂದು, ಹೀಗೆ ನಿಮ್ಮ ಒಂದಾಗುವಿಕೆಯ ಉದ್ದೇಶವೇ ಯಾವುದೋ ಕಾಮದೋ ಮೋಹದ್ದೋ ಬಯಕೆದ್ದೋ ಕಾರಣಕ್ಕೆ ಒಂದಾಗುತ್ತಿದ್ದೀರಿ, ಮತ್ತೆ ಅದು ತುಂಬ ದಿನ ಇರೋದಿಲ್ಲ. ಆಮೇಲೆ ಇಲ್ಲಿ ಬಂದು ಅಳ್ತೀರಿ, ಅಯ್ಯೋ ನಾನು ಓಡ್ ಬಂದು ತಪ್ಪು ಮಾಡಿಬಿಟ್ಟೆ. ಇಂಥ ವಿಚಾರಗಳಿಂದ ಆದಷ್ಟು ದೂರ ಇರಿ. ಹೆಣ್ಮಕ್ಳಿಗೆ ನಾನು ಎಸ್ಪೆಷಲಿ ಹೇಳೋದು, ನೀವು ಹಾಗೆ ಹೊಸ್ಲು ದಾಟಿ ಹೊರಗಡೆ ಇನ್ಯಾರಿಗೋಸ್ಕರನೋ ಮನೆಯವ್ರನ್ನೆಲ್ಲ ಬಿಟ್ಟು ಹೋಗುವ ಆ ಒಂದು ನಿರ್ಧಾರ ನೋಡಿ, ಹಂಗೆ ಹೋದವರೆಲ್ಲ ಕೆಟ್ಟೇ ಹೋಗಿದ್ದಾರೆ ಅಂತೇನಿಲ್ಲ. ಆಮೇಲೆ ಅವರು ತಪ್ಪನ್ನು ತಿದ್ದುಕೊಂಡು ಈಗ ತವ್ರ ಮನೆಗೂ ಹೋಗಿ ಮುಖ ತೋರಿಸ್ಲಿಕ್ಕಾಗಲ್ಲ, ಈ ಕಡೆ ಗಂಡ ಕೂಡ ಸುಖ ತೀರಿದ ಮೇಲೆ ಬಿಟ್ಟು ಹೋದ, ಈಗ ನಾನು ಯಾರಿಗೂ ಬೇಡವಾಗಿದ್ದೀನಿ ಅಂದಾಗ ಒಂದೋ ಆಕೆ ಸಾಯ್ತಾಳೆ, ಇಲ್ಲ ಯಾವುದೋ ಒಂದು ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ಯಾರಿಗೂ ಗೊತ್ತಿಲ್ಲದಂಗೆ ಅಜ್ಞಾತವಾಗಿ ಬದುಕ್ತಾಳೆ. ಅಂತ ಬದುಕು ಯಾಕೆ ಬೇಕು? ಹೌದಲ್ಲ? ಹಾಗಂತ ಅರೇಂಜ್ ಮ್ಯಾರೇಜ್ಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ ಅಂತಲೂ ನಾನು ಹೇಳಲ್ಲ, ಓಡೋದವರೆಲ್ಲ ಹಾಳಾಗ್ಬಿಟ್ಟಿದ್ದಾರೆ ಅಂತಲೂ ಅಲ್ಲ, ಅರೇಂಜ್ ಮ್ಯಾರೇಜ್ಗಳೆಲ್ಲ ತುಂಬ ಸ್ವರ್ಗದಲ್ಲಿ ನಿಶ್ಚಯವಾದಂತೆ ಸ್ವರ್ಗದ ಥರ ಬದುಕ್ತವ್ರೆ ಅಂತಲೂ ಅಲ್ಲ. ವಿಷಯ ಇರುವುದು ಒಂದು ಹೆಣ್ಣು ಗಂಡು, ಈಗ ಮನೆತನಗಳು ದೊಡ್ಡದಾಗ ಮಾತ್ರಕ್ಕೆ, ಮನೆತನಗಳು ತುಂಬ ಚೆನ್ನಾಗಿದ್ದ ಮಾತ್ರಕ್ಕೆ ಇವರಿಬ್ಬರು ಗಂಡ ಹೆಂಡತಿ ಚೆನ್ನಾಗಿದ್ಬಿಡ್ತಾರೆ ಅಂತ ಏನಿಲ್ಲ. ಪರಸ್ಪರ ಬೆಂಕಿ ನೀರು ಇವು ಹೇಗೆ ಒಂದಾಗ್ಲಿಕ್ಕೆ ಸಾಧ್ಯ?
ಬೆಂಕಿ ಅದೆಷ್ಟೇ ಉಗ್ರವಾಗಿದ್ದರೂ ಕೂಡ ನೀರಿನ ಸಹವಾಸಕ್ಕೆ ತುಂಬ ಹೊತ್ತು ಉರಿಯೋದಿಲ್ಲ. ಹಾಗೇ ಒಂದು ಒಳ್ಳೆ ಹೆಣ್ಣು, ತುಂಬ ಗೌರವಾನ್ವಿತವಾಗಿ ಬದುಕೊಂಡು ಬಂದಿರೋ ಒಂದು ಹೆಣ್ಣು, ಮದುವೆಗೆ ಮುಂಚೆ ಹೆಣ್ಣು ಅದು ಇದು ಕುಡಿತ, ಬೇರೆ ಬೇರೆ ಚಟ ಇವೆಲ್ಲವೂ ಇರುವ ಒಬ್ಬ ಪುರುಷನೊಂದಿಗೆ ನೀವು ಒಳ್ಳೆ ಸಂಸ್ಕಾರಯುತ ಹೆಣ್ಣನ್ನು ತಗೊಂಡೋಗಿ ಕಟ್ಬಿಟ್ಟು, ಅಯ್ಯೋ ಒಳ್ಳೆ ಹೆಣ್ಣಿಗೆ ಯಾಕಪ್ಪ ಹಿಂಗಾಯಿತು, ಕಟ್ಟಿರೋದೇ ಕೆಟ್ಟ ಗಂಡಿನ ಜೊತೆ, ಒಳ್ಳೆತನ ಅಲ್ಲಿ ಕೆಲ್ಸಕ್ಕೆ ಬರುತ್ತೆ. ಹುಲಿ ಸಿಂಹದ ಮುಂದೆ ಹೋಗಿ ನಾನು ಭಗವದ್ಗೀತೆಯನ್ನು ಕಲ್ತಿದ್ದೀನಿ, ನಿನಗೂ ಬಾ ಭಗವದ್ಗೀತೆ ಬೋಧಿಸ್ತೀನಿ ಅಂದರೆ ನೀನು ಏನಾರ ಬೋಧಿಸು, ಮೊದಲು ನೀನು ನನಗೆ ಆಹಾರ ಆಗು ಅನ್ನುತ್ತೆ. ಸ್ವಭಾವವನ್ನು ನೀವು ನೋಡಿ ಅದರ ಆಧಾರದ ಮೇಲೆ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಕೊಡಬೇಕು. ಇದು ಪೋಷಕರು ಏನು ನಿರ್ಧಾರ ತಗೊಳ್ಬೇಕು ಅದು ಇನ್ನೊಂದು ವಿಡಿಯೋದಲ್ಲಿ ಮಾತಾಡೋಣ. ಬಟ್ ನಂಬಿಕೆ ಇಟ್ಟು ಹೊರಗಡೆ ನಿಮ್ಮನ್ನು ಓದಲಿಕ್ಕೋ ಇನ್ನೇನಕ್ಕೂ ಕಳಿಸ್ತಾ ಇದ್ದಾರಾ, ಆ ನಂಬಿಕೆ ಉಳಿಸ್ಕೊಳ್ಳಿ. ಆಮೇಲೆ ನೀವೊಂದು ಕೆಲಸ ತಗೊಳ್ಳಿ, ನೀವೊಂದು ದುಡಿಮೆ ಮಾಡಿ, ಓಹ್ ನನ್ನ ಮಗಳೀಗ ಒಳ್ಳೆ ದಾರಿಲಿದ್ದಾಳಪ್ಪ, ಪಾಪ ಎಲ್ಲೂ ಕೆಟ್ಟ ಹಾದಿಗೆ ಹೋಗಲಿಲ್ಲ, ಆ ಮಟ್ಟಿನ ನಂಬಿಕೆ ಬಂದಾಗ ನೀವು ಯಾರನ್ನು ಪ್ರೀತಿ ಮಾಡಿದ್ರು ಮನೆಯವರು ಒಪ್ತಾರೆ. ನೀವು ಇನ್ನೂ ಕಾಲೇಜ್ಗೂ ಅಪ್ಪ ಅಮ್ಮನ ಹತ್ರ ದುಡ್ಡು ಇಸ್ಕೊಂಡು ಇನ್ನೂ ಅಪ್ಪ ಅಮ್ಮನ ದುಡ್ಡಲ್ಲೇ ಇದ್ದೀರಾ, ಈಗಲೇ ನಿಮಗೆ ಇನ್ಯಾರೋ ಬೇಕು ಅಂದರೆ ಅದು ಒಪ್ಪೋದಲ್ಲ. ಇದನ್ನು ಅರ್ಥ ಮಾಡಿಕೊಳ್ಬೇಕು. ಶುಭವಾಗಲಿ. ಹರೇ ಕೃಷ್ಣ.